ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್. ಬಾಲೂ ಸರ್ ನೆನಪಿನಂಗಳದಿ ಕಾರ್ಯಕ್ರಮದ 4ನೆಯ ಸಂಚಿಕೆಗೆ ಸ್ವಾಗತ. ರಂಗಮಹಲ್ ರಹಸ್ಯ ಚಿತ್ರದ ಹಾಡುಗಳು ಕನ್ನಡದ ಪ್ರೇಕ್ಷಕರನ್ನ ರಂಜಿಸಿಯಾಗಿತ್ತು. 1972ರಲ್ಲಿ ಕೃಷ್ಣಮೂರ್ತಿ ಪುರಾಣಿಕರ ಮೂಲಕಥೆಯನ್ನಾಧರಿಸಿದ ಚಿತ್ರವೊಂದು ಬಿ. ನಾಗೇಶ್ ಬಾಬು ನಿರ್ಮಾಣ ಮತ್ತು ನಿರ್ದೇಶನದಲ್ಲಿ ತಯಾರಾಗ್ತಾ ಇತ್ತು. ರಾಷ್ಟ್ರಕವಿ ಕುವೆಂಪು, ಪ್ರೊಫೆಸರ್ ಜೆ. ರಾಜರತ್ನಂ, ಕೆ.ಎಸ್. ನರಸಿಂಹಸ್ವಾಮಿಯವರಂತಹ ಸಾಹಿತ್ಯ ಸಾಧಕರು ಈ ಚಿತ್ರಕ್ಕಾಗಿ ಗೀತರಚನೆ ಮಾಡಿದರು. ಕಲ್ಪನಾ ಅದಾಗಲೇ ಮಿನುಗುತಾರಿಯಾಗಿ ಮಿಂಚ್ತಾ ಇದ್ದರು. ಬಿ.ವಿ. ರಾಧಾ, ಆದಿವಾನಿ ಲಕ್ಷ್ಮೀದೇವಿ, ಕೆ.ಎಸ್. ಅಶ್ವಥ್ ಹಾಗೂ ಟಿ.ಎಂ. ಬಾಲಕೃಷ್ಣ ಅವರ ತಾರಾಗಣವಿತ್ತು. ಈ ಚಿತ್ರದಲ್ಲಿ ಪಿ. ಸುಶೀಲಾ, ಎಲ್.ಆರ್. ಈಶ್ವರಿ, ಪಿ.ಬಿ. ಶ್ರೀನಿವಾಸರಂತಹ ಘಟಾನುಘಟಿಗಳಿದ್ದರು. ಈ ಚಿತ್ರಕ್ಕೆ ವಿಜಯ್ ಭಾಸ್ಕರ್ ಅವರ ಸಂಗೀತ ನಿರ್ದೇಶನ ಇತ್ತು. ಈ ಚಿತ್ರದಲ್ಲಿ ಅನಿರೀಕ್ಷಿತವಾಗಿ SPB ಅವರಿಗೆ ಅವಕಾಶ ಸಿಕ್ತು. ಆ ಚಿತ್ರದ ಹೆಸರೇ <laughs> ಅನಿರೀಕ್ಷಿತ. ಅದರಲ್ಲಿ
ನಿನ್ನೆಳೆ ಮೊಗದಲ್ಲಿ ನಸು ನಗೆಯಾಗಿರೆ ನನಗಿಹುದೊಂದಾಸೆ, ನಿನ್ನ ಮುಡಿಯಲಿ ಹೂವಾಗಿರುವುದು ನನಗಿನ್ನೊಂದಾಸೆ. ನಿನ್ನೆಳೆ ಮೊಗದಲ್ಲಿ ನಸು ನಗೆಯಾಗಿರೆ ನನಗಿಹುದೊಂದಾಸೆ, ನಿನ್ನ ಮುಡಿಯಲಿ ಹೂವಾಗಿರುವುದು ನನಗಿನ್ನೊಂದಾಸೆ. ನಿನ್ನೆಳೆ ಮೊಗದಲ್ಲಿ.
1971ರಲ್ಲಿ ಅಭಿನಯ ಸರಸ್ವತಿ ಬಿ. ಸರೋಜಾದೇವಿಯವರ ನಟನೆಯ ತಂದೆ ಮಕ್ಕಳು ಚಿತ್ರದಲ್ಲೂ ಬಾಲು ಸರ್ ಹಾಡಿದ್ದಾರೆ. ಸರೋಜಾದೇವಿಯವರೊಂದಿಗೆ ಅಭಿನಯ ಶಾರದೆ ಜಯಂತಿ ಅವರು ಕೂಡ ಚಿತ್ರದಲ್ಲಿ ನಟಿಸಿದ್ದಾರೆ. RN Jayagopal ಅವರ ಗೀತೆ
ರಾಧಿಕೆ ನಿನ್ನ ಸರಸ ಇದೇನೆ, ರಾಧಿಕೆ ನಿನ್ನ ಸರಸ ಇದೇನೆ, ಮುರಳಿಯ ಮರೆಸಿ ನಗುತಿಹ ಸರಸಿ, ಮುರಳಿಯ ಮರೆಸಿ ನಗುತಿಹ ಸರಸಿ, ನಿನ್ನ ವಿನೋದವಿದೇನೆ ಇದೆ, ರಾಧಿಕೆ ನಿನ್ನ ಸರಸ ಇದೇನೆ, ರಾಧಿಕೆ ನಿನ್ನ ಸರಸ ಇದೇನೆ. ಮುರಳಿಯ ಮರೆಸಿ ನಗುತಿಹ ಸರಸಿ, ಮುರಳಿಯ ಮರೆಸಿ ನಗುತಿಹ ಸರಸಿ, ನಿನ್ನ ವಿನೋದವಿದೇನೆ ಇದೇನೆ, ರಾಧಿಕೆ ನಿನ್ನ ಸರಸ ಇದೇನೆ, ರಾಧಿಕೆ ನಿನ್ನ ಸರಸ ಇದೇನೆ.
ವಾಹ್! ಈ ಹಾಡು 70ರ ದಶಕದ ಚಿತ್ರಪ್ರೇಮಿಗಳಿಗೆ ಮನಮುದಗೊಳಿಸಿದ ಗೀತೆ. ಈ ದಶಕದ ಆ ತಲೆಮಾರಿನ ಚಿತ್ರಪ್ರೇಮಿಗಳನ್ನು ಖುಷಿಗೊಳಿಸಿದ ಈ ಹಾಡನ್ನು ಮರೆಯಲಾದೀತೆ. ಅದೇ ಚಿತ್ರದ ಮತ್ತೊಂದು ಮಧುರ ಗೀತೆ ಮುಗಿಲೆತ್ತ ಓಡುತ್ತಿದೆ ಗಿರಿಗಳ ಕಡೆಗೆ.
ಮುಗಿಲೆತ್ತ ಓಡುತ್ತಿದೆ
ಗಿರಿಗಳ ಕಡೆಗೆ,
ಅಲೆಯತ್ತ ಸಾಗುತ್ತಿದೆ
ತೀರದ ಕಡೆಗೆ,
ಬಾನೆತ್ತ ಬಾಗುತ್ತಿದೆ
ಭೂಮಿಯ ಕಡೆಗೆ,
ಕಣ್ಣೆತ್ತ ಸಾಗುತ್ತಿದೆ
ನಿನ್ನಯ ಕಡೆಗೆ,
ಕಣ್ಣೆತ್ತ ಸಾಗುತ್ತಿದೆ
ನಿನ್ನಯ ಕಡೆಗೆ,
ಮುಗಿಲೆತ್ತ ಓಡುತ್ತಿದೆ.
ಗಿರಿಗಳ ಕಡೆಗೆ.
ಓಹ್, ಈ ಹಾಡು ಪ್ರೇಮಿಗಳಿಗೆ, ಅದರಲ್ಲೂ ಅಂದಿನ ಪ್ರೇಮಿಗಳ ಮನದಲ್ಲಿ ಉಂಟು ಮಾಡಿದ ಸಂಚಲನ ಮರೆಯಲಾದೀತೆ. ರಮೇಶ್ ಮತ್ತು ಸರೋಜಾದೇವಿಯರ ಮೇಲೆ ಚಿತ್ರಿತಗೊಂಡ ಈ ಗೀತೆಯ ದೃಶ್ಯ ಅಂದಿನ ಕಾಲಕ್ಕೆ ಮನಮೋಹಕವಾಗಿದ್ದಂತೂ ನಿಜ. ಸಂಗೀತ ನಿರ್ದೇಶಕ GK Venkatesh ಅವರು ಈ ಚಿತ್ರಕ್ಕೆ ಸಂಗೀತ ನೀಡಿ ಸಂಪನ್ನಗೊಳಿಸಿದ್ದರು. ವೀಕ್ಷಕರೇ, ಇದಾಗಿತ್ತು ಬಾಲು ಸರ್ ನೆನಪಿನಂಗಳದಿ ಕಾರ್ಯಕ್ರಮದ 4ನೆಯ ಸಂಚಿಕೆಯ ಮಧುರ ಗಳಿಗೆಗಳ ಮರುಸ್ಮರಣೆ. ಬಾಲು ಸರ್ ಕುರಿತ ಇನ್ನಷ್ಟು ಅಪರೂಪದ ಸಿಹಿ ಬುತ್ತಿಯೊಂದಿಗೆ ಮುಂದಿನ ವಾರ ಮತ್ತೆ ಬರ್ತೀನಿ. ಅಲ್ಲಿವರೆಗೆ take care, enjoy melody songs of the one and only SPB sir. Vijayapur Central ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ.